ಸಂಚಿಕೆ ನಾಲ್ಕು, ಗೋವು ನಾವು, ನಮ್ಮ ಆಹಾರದಲ್ಲಿ ಗೋಮಾತೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗೋಮಾತೆ ಎಂದರೆ ಕೇವಲ ಒಂದು ಪ್ರಾಣಿಯಲ್ಲ, ಅದು ಪ್ರೀತಿ, ಪವಿತ್ರತೆ, ಪೋಷಣೆ ಮತ್ತು ಆಹಾರದ ಶ್ರೇಷ್ಠತೆಯ ಸಂಕೇತ. ಹಾಲಿನಿಂದ ಬೆಣ್ಣೆಗೂ, ತುಪ್ಪದಿಂದ ಮೊಸರಿಗೂ ನಾವು ಪಡೆಯುವ ಪ್ರತಿಯೊಂದು ದ್ರವ್ಯವೂ ನಮ್ಮ ದೇಹಕ್ಕೂ ಮನಸ್ಸಿಗೂ ಬದುಕಿಗೂ ಆರೋಗ್ಯದ ಬೆಳಕು ಹಚ್ಚುತ್ತದೆ. ನಮ್ಮ ಆಹಾರದಲ್ಲಿ ಗೋಮಾತೆ ಈ ದೈವಿ ಶಕ್ತಿಯ ಆಹಾರ ಅನುದಾನವನ್ನು ಹತ್ತಿರದಿಂದ ಅರಿಯುವ ಒಂದು ಪ್ರಯಾಣ ಇಂದಿನ ಈ ಸಂಚಿಕೆಯಲ್ಲಿ. ಗೋಮಾತೆಯನ್ನ ಗೋವಿಂದೇ ಕಾಮಧೇನು, ದೇವತೆಯಾದ ಪೋಷಕಿ ಎಂದು ಪುರಾಣಗಳು ವರ್ಣಿಸುತ್ತವೆ. ನಮ್ಮ ಮನೆಗಳಲ್ಲಿ ಮಂಗಳ ಕಾರ್ಯ, ಜಾತ್ರೆ, ಯಾಗ, ಯಜ್ಞ, ಪೂಜೆ ಎಲ್ಲೆಲ್ಲಿಯೂ ಗೋಪದಾರ್ಥಗಳ ಉಪಸ್ಥಿತಿ ಕಾಣುತ್ತದೆ. ಈ ಗೌರವದ ಮೂಲ ಕಾರಣ ಗೋಮಾತೆಯಿಂದ ದೊರೆಯುವ ಪದಾರ್ಥಗಳ ಶುದ್ಧತೆ ಮತ್ತು ಪರಮಾನ್ನ ಪ್ರಭಾವ. ಅದರಲ್ಲಿಯೂ ಆಹಾರ ಸಂಬಂಧಿತ ದಾನ ಅತ್ಯಂತ ದೊಡ್ಡದು. ಹಾಲು ನಮ್ಮ ಆಹಾರದ ಮೂಲಾಧಾರ. ನಮ್ಮ ದೇಹಕ್ಕೆ ಬೇಕಾದ ಕ್ಯಾಲ್ಶಿಯಂ, ಪ್ರೋಟೀನ್, ಖನಿಜಗಳು, ವಿಟಮಿನ್ ಬಿ ಟ್ವೆಲ್ವ್ ಇವೆಲ್ಲವೂ ಹಾಲಿನಲ್ಲೇ ಸಮೃದ್ಧ. ಬೆಳಗಿನ ಒಂದು ಗ್ಲಾಸ್ ಹಾಲು ಮಕ್ಕಳ ಬೆಳವಣಿಗೆಗೂ, ಹಿರಿಯರ ಆರೋಗ್ಯಕ್ಕೂ, ಎಲುಬುಗಳ ಶಕ್ತಿಗೆ, ಮನಸ್ಸಿನ ಸಮತೋಲನ ಎಲ್ಲಕ್ಕೂ ಹಾಲು ನೈಸರ್ಗಿಕ ಪೋಷಕ. ಗೋಮಾತೆಯ ಹಾಲಿನಿಂದ ಬಂದ ಮೊಸರು ನಮ್ಮ ಊಟದ ಅವಿಭಾಜ್ಯ ಅಂಗ. ಮೊಸರು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ದೇಹದ ಒಳಗಿನ ತಾಪಮಾನವನ್ನು ಸಮತೋಲನದಲ್ಲಿಡುತ್ತದೆ. ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾಗಳು ದೇಹಕ್ಕೆ ಶಕ್ತಿ ನೀಡುತ್ತವೆ. ಅನ್ನ, ಸಾಂಬಾರ್, ಬಿಸಿಬೇಳೆ, ಪಲ್ಯ ಯಾವುದೇ ಊಟದ ಅಂತ್ಯದಲ್ಲಿ ಒಂದು ಚಮಚ ಮೊಸರು ನಮ್ಮ ಮನೆಯ ಆರೋಗ್ಯ ಮಂತ್ರ. ಗೋಮಾತೆಯಿಂದ ದೊರೆಯುವ ನೈಜ ತುಪ್ಪ ನಮ್ಮ ದೇಹಕ್ಕೆ ಒಂದು ಚಿನ್ನದ ಔಷಧಿ. ತುಪ್ಪ ನೀಡುವ ಲಾಭಗಳು ಮೆದುಳಿಗೆ ಪೋಷಣೆ, ಜೀರ್ಣಕ್ರಿಯೆಗೆ ಉತ್ತೇಜನ, ಅಂತರಂಗದ ಅಂಗಗಳಿಗೆ ರಕ್ಷಣೆ, ಕಣ್ಣುಗಳಿಗೆ ತೇಜಸ್ಸು. ಗೀತೆಯಲ್ಲಿ, ಆಯುರ್ವೇದದಲ್ಲಿ, ಪೌರಾಣಿಕ ಗ್ರಂಥಗಳಲ್ಲಿ ತುಪ್ಪವನ್ನು ಔಷಧಿಗಳ ರಾಜ ಎಂದು ಕೊಂಡಾಡಲಾಗಿದೆ. ಒಂದು ಚಮಚ ತುಪ್ಪ ಆಹಾರಕ್ಕೆ ರುಚಿ, ದೇಹಕ್ಕೆ ಬಲ.
ನಮ್ಮ ಮನೆಯ ಹಿರಿಯರು ಬಳಸುತ್ತಿದ್ದ ಗೋಮಯ, ಗೋಮೂತ್ರ ಮಿಶ್ರಿತ ಶುದ್ಧೀಕರಣ ಪದ್ಧತಿ ಇಂದು ವಿಜ್ಞಾನವೂ ಒಪ್ಪಿಕೊಂಡಿರುವ ವಿಷಯ. ಗೋಮಯದ ತಾಪಮಾನ ಶಕ್ತಿ, ಗೋಮೂತ್ರದ ಸೂಕ್ಷ್ಮಾಣು ವಿರೋಧಿ ಗುಣ ಮನೆಯನ್ನು, ಪರಿಸರವನ್ನು ಶುದ್ಧಗೊಳಿಸುತ್ತದೆ. ಇದರಿಂದ ಸಂಪ್ರದಾಯ ಮತ್ತು ವಿಜ್ಞಾನ ಒಂದೇ ದಿಕ್ಕಿನಲ್ಲಿ ಸಾಗುತ್ತವೆ. ನಾವು ಪ್ರತಿದಿನ ಬಳಸುವ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಹೀಗೆ ಅನೇಕ ಆಹಾರ ಪದಾರ್ಥಗಳು ಗೋಮಾತೆಯಿಂದಲೇ ಬರುತ್ತವೆ. ನಮ್ಮ ಅಡುಗೆ ಮನೆಯ ತೀವ್ರ ರುಚಿಯ ಹಿಂದೆ ಗೋಮಾತೆಯ ಕಾಣದ ದೇವತೆ ಅವಳದೇ ದಾನ, ನಮ್ಮ ಅಸ್ತಿತ್ವಕ್ಕೆ ಪೋಷಣೆ. ಹೀಗೆ ಗೋಮಾತೆಯ ಕೊಡುಗೆ ನಮ್ಮ ಊಟದಲ್ಲಿ, ನಮ್ಮ ಆರೋಗ್ಯದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಹೂವಿನಂತೆ ಅರಳಿವೆ. ಗೋಮಾತೆ ಎಂದರೆ ಕೇವಲ ಜೀವಿಯಲ್ಲ, ಅದು ಜೀವದಾಯಕ ಪೋಷಕಿ. ಅವಳಿಂದ ಬರುವ ಪ್ರತಿಯೊಂದು ಹನಿ ಹಾಲಾಗಲಿ, ತುಪ್ಪವಾಗಲಿ, ಮೊಸರಾಗಲಿ ನಮ್ಮ ದೇಹವನ್ನು ಪೋಷಿಸಿ ಮನಸ್ಸಿಗೆ ಮಂಗಳ ನೀಡುತ್ತದೆ. ಹಾಗಾಗಿ ನಾವೆಲ್ಲರೂ ಮಾಡಲೇಬೇಕಾದ ಕಾರ್ಯವೇನೆಂದರೆ ದೈವಿಕ ಗೋಮಾತೆಯನ್ನು ರಕ್ಷಿಸುವುದು ಹಾಗೂ ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಲೇಬೇಕೆಂದು ನಾವು ಪಣ ತೊಡೋಣ. ಆ ದಿಸೆಯಲ್ಲಿ ಸಾಗೋಣ ಕೂಡ. ಪುಣ್ಯಕೋಟಿ ಉಳಿಸಿ, ಕೋಟಿ ಪುಣ್ಯ ಗಳಿಸಿ. ವಂದೇ ಗೋಮಾತರಂ, ವಂದೇ ಗೋಮಾತರಂ, ವಂದೇ ಗೋಮಾತರಂ.